ಇವಾಗ ಕ್ಲಾರಿಟಿ ಸಿಕ್ತು ಡಾರ್ಲಿಂಗ್. ನನ್ನಲ್ಲೇ ನಾನು ಇಷ್ಟು ದಿನದಿಂದ ಹುಡ್ಕಾಡ್ತಾ ಇದ್ದೀನಿ, ನನ್ನನ್ನೇ ನಾನು ಹುಡ್ಕಾಡ್ತಾ ಇದ್ದೀನಿ ಅಂತ. ಯಾರಿಗೆ ಗೊತ್ತು, ಒಬ್ಬರು ಲೈಫಲ್ಲಿ ಒಬ್ಬರು ಹತ್ರ ಆಗ್ತವ್ರೆ ಅಂದರೆ ನಮ್ಮಿಂದ ಆದಷ್ಟು ಬೇಗ ಕಣ್ಮರೆ ಆಗ್ತಾರೆ ಅಂತ. ಇಲ್ಲ ಅಂದರೆ ನಮ್ಮಿಂದ ಜೀವನ ಇಲ್ಲ, ಜೀವನೇ ಬಿಟ್ಬಿಟ್ಟು ನಮಗೋಸ್ಕರ ಹೋಗ್ತಾರೆ ಅಂತ. ಇವಾಗ ನನ್ಗೆ ಕ್ಲಾರಿಟಿ ಸಿಗ್ತೈತೆ. ಏನು ಮಾಡೋದು, ಮನುಷ್ಯಂಗೆ ಗೊತ್ತಿರೋದು ಒಂದೇ ಒಂದು ಟೈಮು ಅಂತಲೇ ಇಲ್ಲ, ಹಣೆ ಬರ ಅಂತಲೇ ಇಲ್ಲ, ಒಳ್ಳೆಯವ್ರಿಗೆ ಕಾಲ ಇಲ್ಲ ಅಂತಾನೆ, ಒಳ್ಳೆಯವ್ರನ್ನೇ ದೇವ್ರು ಕರ್ಕೊಂಡ ಅಂತಾನೆ. ಇಷ್ಟು ಮಾತ್ರ ಅಷ್ಟೇ ಅವ್ನು ಕವರಪ್ ಮಾಡೋದು. ಹೋಗಿ ಜೀವನ ಆಗಲಿ, ಹೋಗಿ ಜೀವ ಆಗಲಿ, ಯಾರು ಉಳ್ಸ್ಕೊಳಕ್ಕೂ ಆಗಲ್ಲ, ಕಳ್ಕೊಳಕ್ಕೂ ಆಗಲ್ಲ. ಹೋಗೋ ಟೈಮ್ ಬಂದರೆ ಹೆಂಗಿದ್ರು ಹೋಗಲೇಬೇಕು, ಏನಿದ್ರು ನೋಡಲೇಬೇಕು. ಜೀವ ಹೋಯ್ತು ಅಂತ ಇನ್ನೊಂದು ಜೀವ ತೆಗಿಯೋಕ್ಕಾಗಲ್ಲ, ಜೀವನ ಹೋಯ್ತು ಅಂತ ಇನ್ನೊಬ್ಬರು ಜೀವ ತೆಗಿಯೋಕ್ಕಾಗಲ್ಲ. ಈ ಥರ ಕ್ಲಾರಿಟಿಯಲ್ಲಿರೋ ಪ್ರಪಂಚದಲ್ಲಿ ನಾವು ಇದ್ದೀವಿ. ಮನುಷ್ಯ ನೆಮ್ಮದಿಯಾಗಿರೋದು ಯಾವಾಗ ಅಂತ ಕೇಳಿದ್ರೆ ಅವ್ನು ಹೇಳೋದು ಒಂದೇ ಮಾತು, ಒಂದು ದುಡ್ಡು ಕೈಯಲ್ಲಿದ್ದಾಗ, ಇಲ್ಲ ಅಂದರೆ ಅವರಿವರು ನಮ್ಮ ಕಾಲು ಕೆಳಗಡೆ ಇದ್ದಾಗ, ಇಷ್ಟೇ ಹೇಳೋದು. ಅದೇ ಅದು ಹೋದ್ಮೇಲೆ ಜೀವ ಹೋದ್ರೂ ಅವ್ನಿಗೆ ಭಯ ಆಗಲ್ಲ, ಮೂರು ದಿನ ಅಳ್ತಾನೆ, ಸುಮ್ಮನಾಗ್ತಾನೆ. ಅದೇ ಜೀವನ ಹೋದರೆ ಆ ಜೀವ ಇರೋವರೆಗೂ ಒತ್ತಾಡಲೇಬೇಕು. ಬರೀ ದುಡ್ಡಿಗೆ ಅಂತಾನೆ ಹೊರ್ತು ಪ್ರೀತಿ, ವಿಶ್ವಾಸ ಈ ಥರ ಎಲ್ಲ ಬರೀ ಕವರಪ್ಪು. ಪ್ರೀತಿ, ಪ್ರೇಮ, ಫ್ರೆಂಡ್ಶಿಪ್ಪು, ಕುಡಿಯೋದು, ತಿನ್ನೋದು, ಓಡಾಟ ಇವೆಲ್ಲ ಆರ್ಭಟ ಎಲ್ಲ ಸ್ವಲ್ಪ ದಿನ ಅಷ್ಟೇ. ಅದು ಜೀವನ ಕಲಿಸೋವರೆಗೂ, ಜೀವ ಹೋಗೋವರೆಗೂ ನಾವು ಒದ್ದಾಡಲೇಬೇಕು. ಏನು ಕ್ಲಾರಿಟಿಗೆ ಅಂತ ನನಗೆ ಗೊತ್ತಿಲ್ಲ. ಒಂದು ನೆಮ್ಮದಿ ಸಿಗಬೇಕಾದ್ರೆ ಒಂದು ಜೀವ ಹೋಗಬೇಕು, ಇಲ್ಲ ಮಶಾನದಲ್ಲಿ ಕೂತ್ಕೊಂಡು ಒಬ್ಬನೇ ಕೂತ್ಕೊಬೇಕು, ಅವಾಗ ಅವ್ನ ಕ್ಲಾರಿಟಿ ಸಿಗೋದು. ಮನುಷ್ಯನ ಜೀವನ ಇಷ್ಟೇನಾ, ಇದಕ್ಕೋಸ್ಕರನಾ? ಪ್ರತಿಯೊಬ್ರಿಗೂ ಪ್ರತಿಯೊಂದಕ್ಕೂ ಬೇಕಾಗಿರೋದು ಇಷ್ಟೇ, ದುಡ್ಡು. ಆದರೆ ಪ್ರಾಣಿ ಪಕ್ಷಿಗಳಿಗೆಲ್ಲ ಅವಕ್ಕೆ ಊಟ ಸಾಕು ಅಂತಾರೆ. ಆದರೆ ಮನುಷ್ಯಂಗೆ ಊಟದ ಜೊತೆ ಊಟ ಬೇಕಾದ್ರೂ ಬಿಡ್ತಾನೆ, ದುಡ್ಡು ಬಿಡಲ್ಲ. ಅದೇ ದುಡ್ಡುಗೋಸ್ಕರ ಜೀವನೂ ಕಳೀತಾನೆ, ಅದೇ ಜೀವನನೂ ಹಾಳು ಮಾಡ್ತಾನೆ.